ಅರಿಯದ ನನ್ನ ಕಂದನಿಗೆ ಈ ಹಿಂಸೆ ಕೊಡುವುದು ಯಾವ ಧರ್ಮ?
ಹರಿಯದ ಕಂದ ಕಯಾದು ಇಸವೃಕ್ಷವನ್ನು ಮೊಳಕೆಯಲ್ಲೇ ಚಿವುಕಿ ಹಾಕಬೇಕು. ಅಲಕ್ಷ್ಯ ಮಾಡಿದರೆ ನಮ್ಮ ಸತ್ಯಕ್ಕೆ ನಾವೇ ಕಾರಣವಾಗಬೇಕಾಗುತ್ತದೆ.
ಇಲ್ಲ ಸ್ವಾಮಿ, ಈತನಿಗೆ ನಾನು ತಿಳಿ ಹೇಳುವೆನು. ಕುಮಾರ, ಕಂದ, ತಾಯಾದ ನನ್ನ ಮಾತನ್ನು ಕೇಳು. ಒಂದೇ ಒಂದು ಬಾರಿ ನಿನ್ನ ತಂದೆಯೇ ಸರ್ವೇಶ್ವರೆಂದು ಹೇಳು ಕಂದ, ಹೇಳು.
ಹೇಳಮ್ಮ, ಕೇಳುತ್ತೇನೆ.
ನೋಡಿದ್ರೆ ಸ್ವಾಮಿ, ನನ್ನ ಕುಮಾರನು ನನ್ನ ಕುಮಾರನನ್ನು ಕೇಳಿ. ನೀವು ಏನೇ ಇದ್ರು ಈತನು ಕೇಳುವನು. ಹೇಳಿ ಸ್ವಾಮಿ, ಹೇಳಿ.
ನಾನು ಹೇಳಿದಂತೆ ಕೇಳುವೆ ಮಗನೇ.
ಹೇಳು ತಂದೆ, ಕೇಳುತ್ತೇನೆ.
ನಾನೇ ಲೋಕೇಶ್ವರ, ನಾ ನಾನೇ ಹಿರಣ್ಯಕಶಿಪ, ನಾನು ಓಂ ನಮೋ ಹಿರಣ್ಯಕಶಿಪಾಯ.
ಓಂ ನಮೋ ನಾರಾಯಣಾಯ.
ಇವನು ಸಾಧಾರಣನಲ್ಲ. ಇವತ್ತು ಇವನಿಂದ ನಮ್ಮ ಕುಲಕ್ಕೆ ಮೃತ್ಯುವಾಗಿ ಜನಿಸಿದ್ದಾನೆ. ಸೇನಾಪತಿ ಮಹೇಂದ್ರ, ಮಹೇಂದ್ರ, ಈ ಪ್ರಹ್ಲಾದನನ್ನು ನಿನ್ನ ವಜ್ರಾಯುಧದಿಂದ ಚಿತ್ರ ಮಾಡಿಬಿಡು. ಮಹೇಂದ್ರ,
ದೈತ್ಯೇಂದ್ರ,
ನಿನ್ನ ವಜ್ರಾಯುಧದಿಂದ ಈ ಪ್ರಹ್ಲಾದನನ್ನು ಚಿತ್ರ ಚಿತ್ರ ಮಾಡಿಬಿಡು.
ಬೇಡಿ ಸ್ವಾಮಿ, ಬೇಡಿ. ಈತನು ನಿಮ್ಮ ವಂಶನೇ ನಾಶ ಮಾಡಲು ಬಂದವನು. ಈತನಿಗೆ ನನ್ನ ಮಗನು ಸಿಕ್ಕಿದರೆ ಸುಮ್ಮನೆ ಬಿಡುವುದಿಲ್ಲ.
ಆ ಚಿಂತೆ ನಿನಗೆ ಬೇಡ ತಾಯಿ. ಎಂದು ಎಲ್ಲರೂ ಒಂದೇ ರೀತಿ ಇರುವುದಿಲ್ಲ. ಅಜ್ಞಾನದಿಂದ ಅಜಾತುದ್ರವೆಸಗಿದ ಅಂದಿನ ಆ ಇಂದ್ರನೇ ಬೇರೆ, ನೊಂದು ಕಂಗಾಲಾಗಿರುವ ಹಿಂದಿನ ಈ ಇಂದ್ರನೇ ಬೇರೆ. ದಾನವೇಂದ್ರ, ಮಗನನ್ನು ಕೊಲ್ಲಿಸುವಷ್ಟು ಕಠಿಣನಾಗಬೇಡ.
ಹೇ, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನೀನವನನ್ನು ಕೊಲ್ಲುವೆಯೋ ಇಲ್ಲವೋ ಹೊಗಳು.
ಇಲ್ಲ, ನನ್ನಿಂದ ಸಾಧ್ಯವಿಲ್ಲ.
ನಿನ್ನಿಂದ ಸಾಧ್ಯವಿಲ್ಲ. ನಾ ಇಲ್ಲದ ವೇಳೆಯಲ್ಲಿ ಅಂತಃಪುರವನ್ನು ಪ್ರವೇಶಿಸಿ ಗರ್ಭಿಣಿ ಆಗಿದ್ದನ್ನ ಗರ್ಭಪಾತ ಮಾಡಲು ಹೋಗಿದ ನಿನಗೆ ನನ್ನ ಆಜ್ಞೆಯನ್ನು ಪಾಲಿಸಲು ಸಾಧ್ಯವಿಲ್ಲ.
ಹ್ಮ್ ಅಂದು ಈತನನ್ನು ಕೊಲ್ಲಲು ಬಯಸಿದ್ದಕ್ಕೆ ಸ್ಥಾನಭ್ರಷ್ಟನಾಗಿ ನಿನ್ನ ಅಡಿಯಾಳಾಗಿ ಅಲೆದಾಡುತ್ತಿರುವೆ. ಇನ್ನು ಈತನನ್ನು ಕೊಂದೇ ಬಿಟ್ಟರೆ ಅದ್ಯಾವ ದುರ್ಗತಿ ಕಾದಿದೆಯೋ ಏನೋ. ಇಲ್ಲ, ಸಾಧ್ಯವಿಲ್ಲ, ನನ್ನಿಂದಾಗದು.
ಛಲನು ಅಗ್ನಿ, ಈ ಪ್ರಹ್ಲಾದನು ಒಂದು ಬಾರಿ ಹತ್ತಿಕೊಂಡು ಬೂದಿ ಉರಿಯದಂತೆ ಭಸ್ಮ ಮಾಡಿಬಿಡು.
ಅತ್ತರೆ ಮತ್ತೆ ಮಗನು ಬರುವುದಿಲ್ಲ. ಮರ
ಬರುವುದಂತೆ ಈ ಅಗ್ನಿ.
ನಿನ್ನ ಬಕುತರು ನಿನ್ನ ಬಕುತರು ಕೆಡುವುದು ಬಕುತರು ಕೆಡುವುದು ಅಮ್ಮ ಅಮ್ಮ ಅಮ್ಮ.
ಕುಮಾರ, ನಿನಗೇನು ಆಗಲಿಲ್ಲ ಕಂದ, ಬದುಕೇನು? ಬೆಂಕಿ ಬೆಂಕಿ ನಿನ್ನನ್ನು ಸುಡಲಿಲ್ಲವೇ ಕಂದ?
ಮುತ್ತಿಲ್ಲವಮ್ಮ, ನಾರಾಯಣನನ್ನು ಸ್ಮರಿಸುವವರೆಗೂ ಯಾವ ಅಪಾಯವೂ ತಟ್ಟುವುದಿಲ್ಲವಮ್ಮ. ತಂದೆ ಶ್ರೀಹರಿ ಭಕ್ತರಕ್ಷಕನು, ಸರ್ವಶಕ್ತನು. ನೀನು ದ್ವೇಷವನ್ನು ಬಿಟ್ಟು ಅವನ ಧ್ಯಾನ ಮಾಡಿದರೆ.
ನಾನು ಅವನಿಗೆ ಯಾರು ಮಾಡಬೇಕು? ಸೈನ್ಯಪತಿ, ಕರೆದುಕೊಂಡು ಬನ್ನಿ ಇವನೇ. ದೂರ ದೂರದಲ್ಲಿ ತಳ್ಳಿರಿ.
ಇಲ್ಲ ಸ್ವಾಮಿ, ಇಲ್ಲ, ನನ್ನ ಕುಮಾರನನ್ನು ನಾನು ಎಲ್ಲಿಯೂ ಕಳಿಸೋದಿಲ್ಲ.
ಬಿಡುವುದಿಲ್ಲ.
ಹಿರಣ್ಯ, ಹಿರಣ್ಯ, ನೀನು ನಾ ಹೆತ್ತ ಮಗನೇ, ನಾ ಬೆಳೆಸಿದ ಹಿರಣ್ಯಕಶಿಪುವೇ?
ಏಕೆ ಸಂದೇಹವೇ?
ನಿನ್ನ ನಡೆ ನುಡಿಗಳು ಹಾಗೆ ಕಾಣಿಸುತ್ತಿಲ್ಲ.
ಏನಾಗಿದೆ ಈಗ?
ವರ ಪಡೆದು ಬಂದ ಮೇಲೆ ನೀನು ಮೊದಲಿನಂತಿಲ್ಲ, ನೀನೇ ಸರ್ವೇಶ್ವರನಂತೆ ಮೆರೆಯುತ್ತಿರುವೆ.
ಹೌದು, ಏನಾಯ್ತು ಈಗ?
ನಿನ್ನಲ್ಲಿ ಅಹಂಕಾರ ತುಂಬಿ ತುಳುಕುತ್ತಿದೆ.
ತೊಳಕಲಿ.
ನಿನ್ನ ಕಣ್ಣಿನಲ್ಲಿ ಕರುಣೆಯ ನೋಟುತ್ತಿಲ್ಲ, ಕೆಡುಕತನ ಎದ್ದು ಕಾಣುತ್ತಿದೆ.
ಕಾಣಲಿ.
ಹೆತ್ತ ಮಗನನ್ನೇ ಕೊಲ್ಲಲು ಆಜ್ಞಾಪಿಸಿದ್ದೀಯಲ್ಲ ಏಕೆ?
ಅವನು ನನ್ನ ಶತ್ರು.
ಅವನು ನಿನ್ನ ಮಗನಲ್ಲವೇ?
ತಂದೆಗೆ ವಯಸ್ಸನಾದ ಮಗಳ ಮಗನಲ್ಲ, ಶತ್ರು.
ತಂದೆಗೆ ಅವಿಧೇಯನಾದ ಮಗ ಶತ್ರು, ಹಾಗಾದರೆ ತಾಯಿಗೆ ಅವಿಧೇಯನಾದ ಮಗ ವೈರಿತಾನೆ?
ಏನಂದೆ? ತಾಯಿಗೆ ವಿಷನಾದ ಮಗನು ವೈರಿತಾನೆ? ಆಗ ತಿಳಿದುಕೋ.
ಹಿರಣ್ಯ, ಹಿರಣ್ಯ, ನಿನಗೆ ತಾಯಿ ಎಂಬ ವಿಶ್ವಾಸವೇ ಇಲ್ಲವೇ?
ಏಕಿಲ್ಲ, ಅಪಾರವಾಗಿದೆ,
ಸುಳ್ಳು,
ಅಪಾರವಾಗಿದೆ. ಅಮ್ಮ,
ನಿನ್ನಲ್ಲಿ ವಿನಯವಿಲ್ಲ, ವಿಧೇಯತೆ ಇಲ್ಲ, ಹಿರಿಯರೆಂಬ ಗೌರವವೂ ಇಲ್ಲ.
ನಾನೇನು ಸುತ್ತಿನ ಕೂಸಲ್ಲ. ನೀನು ಹೇಳುವ ಈನ ಕಥೆಗಳನ್ನು ನಂಬುವ ಅಪ್ರತ್ಯ ನಾನಲ್ಲ. ನನ್ನ ಕಂಡರೆ ಹರ ಎದುರುವ, ಬ್ರಹ್ಮ ಬೆದರುವ, ಅರೆ ದಿಕ್ಕೆದ್ದು ಓಡುವ.
ಶಿವ ಶಿವ, ಅಜ್ಞಾನದ ನಿನ್ನ ಬುದ್ಧಿ ಕೆಟ್ಟು ಹೋಗಿದೆ. ತ್ರಿಮೂರ್ತಿಗಳನ್ನೇ ಅಲ್ಲಗಳೆದು ಮಾತನಾಡುತ್ತಿರುವ ನಿನಗೆ ಮತ್ಯಾವ ದೈವಶಕ್ತಿ ತಾನೇ ಕಾಪಾಡಿತೋ? ಛೀ, ಅವಿವೇಕಿ, ನೀನು ನಡೆದಾಡುತ್ತಿರುವುದಕ್ಕೆ, ಮೆರೆದಾಡುತ್ತಿರುವುದಕ್ಕೆ, ಉಸಿರಾಡುತ್ತ ಉಸಿರಾಡುತ್ತಿರುವುದಕ್ಕೆ ಆ ದೈವ ಬಲವೇ ಕಾರಣ.
ಇದೇ ಮಾತನ್ನು ಬೇರೆ ಆಡಿದರೆ ಅವರ ನಾಲಿಗೆಯನ್ನು ಸೇರಿ ಬಿಡುತ್ತಿದ್ದೆ.
ಹಿರಣ್ಯ, ಛೀ, ಪಾಪಿಷ್ಟ, ಹೆಣ್ಣಿನ ಕಣ್ಣೀರಿನಿಂದ ನೀನು ದಗ್ಧನಾಗಿ ಹೋಗುತ್ತೀಯ. ನನ್ನ ಸೊಸೆಯ ಕಣ್ಣೀರಿನಿಂದ ನೀನು ದಗ್ಧನಾಗಿ ಹೋಗುತ್ತೀಯೇ, ದಗ್ಧನಾಗಿ ಹೋಗುತ್ತೀಯೇ.
ಯಾರಲ್ಲಿ ಸೆಳೆದುಕೊಂಡು ಹೋಗಿ ಮುದುಗುಂಬೆ ಅವಳ ಆತ್ಮವನ್ನು ತಳ್ಳಿ ಬನ್ನಿ.
ನೀನಿನ್ನು ಉದ್ಧಾರವಾಗಲಾರೆ, ನೀನಿನ್ನು ಉದ್ಧಾರವಾಗಲಾರೆ. ಹಿರಣ್ಯ, ಹಿರಣ್ಯ, ಸ್ವಾಮಿ, ಸ್ವಾಮಿ, ನೋಡಿದಿರಾ ಇವನ ರೀತಿಯನ್ನು? ಇವನ ರೀತಿ ನೀತಿಗಳೇ ವ್ಯತ್ಯಾಸವಾಗಿರುವುದಲ್ಲ. ಮುಂದೆ ಇವನ ಗತಿಯೇ? ಇವನನ್ನು ಕಾಪಾಡೋರು ಯಾರು ಸ್ವಾಮಿ?
ಶಾಂತಳಾಗು ದೇವಿ, ಶಾಂತಳಾಗು. ನಿನಗೆ ನೆನಪಿದೆಯೇ, ಅಂದೊಂದು ದಿನ ಭಯಂಕರನಾದ ರುದ್ರನು ತನ್ನ ಕೆಂಜಡೆಗಳನ್ನು ಹರಡಿಕೊಂಡು ಸಂಚರಿಸುವ ಪ್ರದೋಷ ಕಾಲದಲ್ಲಿ ನಾನು ನೀನು ಒಂದಾದೆವು. ಅಂತಹ ಸಮಯದಲ್ಲಿ ಸತಿಪತಿಗಳು ಒಂದಾದರೆ ಹುಟ್ಟುವ ಮಕ್ಕಳೇ ಹೀಗೆ.
ಹಾಗಾದರೆ ಇದರ ಪರಿಣಾಮವೇನು ಸ್ವಾಮಿ? ಇವನನ್ನು ಕಾಪಾಡುವರು ಯಾರು ಸ್ವಾಮಿ?
ಅಯ್ಯೋ ಮರುಳೆ, ನಿನಗೆ ಮಗಳ ಮಗನ ಮೇ ಮೇಲಿನ ಮಮಕಾರವು ಇನ್ನೂ ಹೋಗಲಿಲ್ಲವೇ? ಆ ನಿನ್ನ ಮಮಕಾರವನ್ನು ಧ್ಯಾನದ ಕಲೆ ಹರಿಸು. ಅವನ ಸಂಕಲ್ಪವಿದ್ದಂತೆಯೇ ಆಗುವುದು. ಕೈಲಾಸ ಕೈಲಾಸಾಧಿಪ ಸುರಪೂಜಿತನೇ, ಮನುಮುನಿ ವಂದಿತ ಪ್ರಣವ ಸ್ವರೂಪನೇ.